ಸರ್, ಈಗ ಕೋಲಾರದಿಂದ ಮೈಸೂರು ತಲುಪಿದ್ದೀರಾ ಸೈಕಲ್ ಮುಖಾಂತರ, ಏನು ಉದ್ದೇಶಕ್ಕೆ, ಹೇಗಿತ್ತು ಜರ್ನಿ ಅಂತ ಹೇಳಿ?
ಸರ್. ಹೌದು ಸರ್. ಸರ್, ನಾನೊಬ್ಬ ಕ್ರೀಡಾಪಟು ಮತ್ತು ನಾವೇನೇ ಕೆಲಸ ಮಾಡಿದರೂ ಕ್ರೀಡಾ ಸ್ಫೂರ್ತಿಯೊಂದಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು ಅನ್ನೋದು ನಮ್ಮ ಮೊದಲನೇ ಆಶಯ. ಸೊ ಹಾಗೆ ಏನು ಕೋಲಾರದಿಂದ ಮೈಸೂರಿಗೆ ನಾವು ವಿಶ್ವದಾಖಲೆಗಾಗಿ ಸೈಕ್ಲಿಂಗ್ ಮಾಡಿದ್ವು, ಅದರ ಹೆಡ್ಲೈನ್ ಅಥವಾ ಒಂದು ಟ್ಯಾಗ್ ಏನು ಮಾಡಿದ್ವು ಅಂತಂದರೆ ಸಮಾನತೆಗಾಗಿ ಅಂತ ಹೆಸರಿಟ್ವಿ. ಕಾರಣ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಅಸಮಾನತೆ ಇದೆಯೋ ಎಲ್ಲದಕ್ಕೂ ಅನ್ವಯಿಸಲಿ ಅನ್ನೋ ಉದ್ದೇಶ. ನನ್ನ ಮನೆ ಆಗ್ಬೋದು, ನನ್ನ ದೇಶ ಆಗ್ಬೋದು, ಪ್ರಪಂಚ ಆಗ್ಬೋದು, ಇಡೀ ವಿಶ್ವಕ್ಕೆ ಸಮಾನತೆಯನ್ನು ಸಾರಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಆಶಯವನ್ನು ಕನಿಷ್ಠ ಪಕ್ಷ ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಸಮಾಜಮುಖಿಗೊಳಿಸೋಣ ಅನ್ನೋ ಉದ್ದೇಶಕ್ಕಾಗಿ ನಾನು ಕೋಲಾರದಿಂದ ಮೈಸೂರಿಗೆ ಈ ವಿಶ್ವದಾಖಲೆ ಸೈಕ್ಲಿಂಗಲ್ಲಿ ಸಮಾನತೆ ಸಂದೇಶ ಅನ್ನೋದನ್ನು ಬಳಸಿದ್ದೀನಿ ಸರ್.
ಎಷ್ಟು ಸಮಯ ತಗೊಂಡ್ರಿ? ಯಾವಾಗ ಕೋಲಾರ ಬಿಟ್ರಿ, ಮೈಸೂರು ಯಾವಾಗ ತಲುಪಿದ್ರಿ
ಸರ್, ಏನು 2025 ಹೋಳಿ ಹುಣ್ಣಿಮೆ 14ನೇ ತಾರೀಕು ಮಾರ್ಚ್ ರಾತ್ರಿ 8 ಗಂಟೆಗೆ ನಾವು ಕೋಲಾರದ ಸಾಂಸ್ಕೃತಿಕ ಕೇಂದ್ರ, ಹೌದು ಸರ್, ಸಾಂಸ್ಕೃತಿಕ ಕೇಂದ್ರ ಆದಿಮದಿಂದ ನಾವು ಉದ್ಘಾಟನೆಗೊಂಡು ಅಲ್ಲಿಂದ ಬಿಟ್ಟಿದ್ವಿ.
ಅಂದರೆ ನಿನ್ನೆ.
ಸೊ ಇಲ್ಲಿಗೆ ಮೈಸೂರಿಗೆ ಬೆಳಿಗ್ಗೆ 8 ಗಂಟೆಗೆ, ಅದು 12 ಗಂಟೆ ಸೀಮಿತ ಅವಧಿಯನ್ನು ಹೊಂದಿರ್ತದೆ, ಒಂದು ಕಂಡೀಷ್ನಲ್ ಟೈಮ್ ಅದು. ಸೊ ಅದಕ್ಕಾಗಿ ಬೆಳಿಗ್ಗೆ 8 ಗಂಟೆಗೆ ನಾವು ರೀಚ್ ಆಗಿದ್ದೀವಿ. ಇನ್ನೂ ಒಂದು ಅರ್ಧ ಗಂಟೆ ನಾವು ಉಳಿಸ್ಕೊಂಡಿದ್ದೀವಿ ಅದರಲ್ಲಿ. ಸೊ ಬೇಕಾದ್ರೆ ನಮ್ಮ ಶ್ರಮ ಅನ್ನೋ ಉದ್ದೇಶ ಮತ್ತು ಅದರಲ್ಲಿ ಆಸಕ್ತಿ ನಮಗಿರೋದ್ರಿಂದ ಆ ಕೆಲಸನ ಸುಸೂತ್ರವಾಗಿ ಮುಗಿಸಿದ್ದೀವಿ ಸರ್.
ಮೈಸೂರು ಆಯ್ಕೆ ಯಾಕೆ ಸರ್? ಅದಕ್ಕೆ
ಈಗಾಗಲೇ ಇಡೀ ದೇಶದಲ್ಲೇ ಮೈಸೂರಿನ ಅರಸರು, ವಿಶೇಷವಾಗಿ ನಾಲ್ಮಡಿ ಕೃಷ್ಣ ದೇವರಾಜ ಒಡೆಯರ್ ಅವರ ಸಮಾಜಮುಖಿ ಕೆಲಸಗಳು ಮತ್ತು ಆ ಮನೆತನ ಮೈಸೂರನ್ನ ನಡೆಸ್ಕೊಂಡಿರೋ ರೀತಿ, ನಮ್ಮ ರಾಜ್ಯನ ನಡೆಸ್ಕೊಂಡಿರೋ ರೀತಿ ತುಂಬ ವಿಶೇಷ ಅನ್ನಿಸ್ತದೆ. ಅದಕ್ಕಾಗಿಯೇ ನಾನು ಮೈಸೂರನ್ನ ಆಯ್ಕೆ ಮಾಡಿಕೊಂಡೆ ಸರ್.
ಸರ್, ಈಗ ವಿಶ್ವ ದಾಖಲೆ ಅಂತ ಹೇಳಿದ್ರೆ ಯಾವ ಫಾರ್ಮ್ಯಾಟಲ್ಲಿ ಇದು ವಿಶ್ವ ದಾಖಲೆ ಆಗಿದೆ?
ಹಾಂ ಸರ್. ಸೊ ಆ್ಯಕ್ಚುಲಿ ಈಗ ನನಗೆ 59 20 ದಿವಸ ಇಲ್ಲಿಗೆ ಒಂದು ಏಜ್ ಗ್ರೂಪಲ್ಲೇ ಮಾಡಿದ್ದೀನಿ ಸರ್. ಇದು 60 ಫಾರ್ಮ್ಯಾಟಲ್ಲಿ ಈ ಸೈಕ್ಲಿಂಗ್ ಮಾಡಿದ್ದೀವಿ. ಹೆಚ್ಚು ಕಡಿಮೆ ಯಾರೂ 60ಸಲ್ಲಿ ಇದುವರೆಗೂ ವಿಶ್ವದಾಖಲೆ ಮಾಡಿಲ್ಲ ಸರ್. ಸೊ ಅದಕ್ಕೋಸ್ಕರ why not, ಆ ಸಾಮರ್ಥ್ಯವನ್ನು ನಾವು 43 ವರ್ಷಗಳಿಂದ ರೂಢಿಸ್ಕೊಂಡ್ಬಂದಿರೋದ್ರಿಂದ ಇದು ಮಾಡೋಣ ಅನ್ನೋ ಉದ್ದೇಶಕ್ಕೆ. ಮತ್ತು ಆ ಮೂಲಕ ಮತ್ತೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸಮಾಜಮುಖಿ ಸಂದೇಶಗಳಾಗಬೇಕು. ನಾವು ಪಡೋ ಈ ಶ್ರಮ ಏನು, ನಾವು ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆವರೆಗೂ ನಿರಂತರ ಸೈಕಲ್ ತುಳಿದು, ಅದು ನನಗೆ ಗೊತ್ತಿದೆ ನಾನು ಏನಾಗಿದ್ದೀನಿ ಈಗ ಅಂಥೇಳಿ. ಅದು ವ್ಯರ್ಥವಾಗಬಾರ್ದು.
ಕನಿಷ್ಠ ಪಕ್ಷ ನಮ್ಮ ಸಂದೇಶ ಕೆಲವ್ರಿಗಾದ್ರೂ ಮುಟ್ಲಿ, ಆ ಮೂಲಕ ನನ್ನ ದೇಶಕ್ಕೆ ಒಳ್ಳೇದಾಗಲಿ, ನನ್ನ ಜನಕ್ಕೆ ಒಳ್ಳೇದಾಗಲಿ ಅಂತ.
ಮೈಸೂರು ಬಂದ್ರಲ್ಲ, ಕಾರ್ಯಕ್ರಮ ಏನೋ ವೆಲ್ಕಮ್ಗೆ ಇತ್ತು, ಎಲ್ಲ ಸೇರಿದ್ರಾ? ನೀವು ಅಂದ್ಕೊಂಡಿದ್ದಾಗ ಆಗ್ತಾ ಅಂತ?
ಇಲ್ಲಿ ಸರ್ ಅದಕ್ಕಿಂತ ದುಪ್ಪಟ್ಟಾಗಿದೆ ಸರ್. ತುಂಬ ಖುಷಿ ಅನಿಸಿದೆ. ನನ್ನ ನೋವುಗಳು ಮರ್ತಿದ್ದೀನಿ ನಾನು. ಇನ್ನೂ ಕೂಡ ನಮಗೆ ಆ್ಯಕ್ಚುಲಿ ಇನ್ನೂ ಟಿಫನ್ ಮಾಡಿಲ್ಲ, ಬೆಳಿಗ್ಗೆ ಇನ್ನೂ ಮುಖ ತೊಳೆದಿಲ್ಲ, ನಾವು ಹಾಗೇ ಇದ್ದೀವಿ. ಸೊ ಎಲ್ಲವನ್ನೂ ಮೀರಿಸಿದ ಮತ್ತು ಬಾಬಾ ಸಾಹೇಬ್ರ ಸನ್ನಿಧಿಯಲ್ಲಿ ನಮಗೆ ಕೊಟ್ಟ ಆ ಅಭೂತಪೂರ್ವ ಅಭಿಮಾನ ಮತ್ತು ಗೌರವ ಸದಾ ಚಿರಋಣಿ ಮೈಸೂರು ಬಂಧುಗಳಿಗೆ. ಅದರಿಂದ ತುಂಬ ಖುಷಿ ಅನಿಸಿದೆ ಸರ್.
ರಾಜ್ಯದ ಬೇರೆ ಕಡೆಗಳಿಗೆ ಹೋಗುವಂಥ ಇದೆಯಾ? ಯಾಕಂದರೆ ಸಾಕಷ್ಟು ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ ಕಳೆದ ಒಂದು 2 ವಾರಗಳಿಂದ. ಆ ಕಡೆ ಆ ಪ್ರದೇಶಗಳಿಗೆ ಹೋಗುವಂಥ ಸಾಧ್ಯತೆ ಇದೆಯಾ?
ಇದೆ ಸರ್, ಇದೆ ಸರ್.